ನಿನ್ನ ಹೆಸರು ಕೆಡಿಸಲು ಸಂಚು ಮಾಡ್ತಾ ಇದ್ದಾರೆ, ಆ ದುಷ್ಟ ಶಕ್ತಿಗಳನ್ನ ನನ್ನ ಕಾಲ ಬುಡದಲ್ಲಿಟ್ಟು ನಾನು ನಿನ್ನ ಜೊತೆ ಇದ್ದೇನೆ ಎಂದು ಸ್ಯಾಂಡಲ್ವುಡ್ನ ಯಶಸ್ವಿ ನಟ ನಿರ್ದೇಶಕ ರಕ್ಷಿತ್ ಶೆಟ್ಟಿಗೆ ತುಳುನಾಡ ಕಾರ್ಣಿಕ ದೈವ ಕೊರಗಜ್ಜನ ಅಭಯ ನೀಡಿದಂತಹ ಘಟನೆ ನಡೆದಿದೆ. ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಸಿನಿಮಾಗಳ ಬ್ಯುಸಿ ನಡುವೆ ಕೂಡ ಊರಲ್ಲಿ ನಡೆಯುವಂತಹ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ಅದರಲ್ಲೂ ಕೂಡ ದೈವದ ಕಾರ್ಯಕ್ರಮಗಳಲ್ಲಿ ತಪ್ಪದೇ ಇವರು ಭಾಗಿಯಾಗ್ತಾರೆ. ಈ ನಡುವೆ ಕರಾವಳಿಯ ಕಾರ್ಣಿಕದ ಬಬ್ಬುಸ್ವಾಮಿ ದೈವದ ನೇಮೋತ್ಸವದಲ್ಲಿ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಭಾಗಿಯಾಗಿದ್ದು, ನಾನು ಹಾಕಿದ ಕೆಲಸ ಕಾರ್ಯಗಳು ಯಾವುದೇ ಅಡೆತಡೆಗಳಿಲ್ಲದೆ ಬೆಂಗಾವಲಾಗಿ ನಿಂತು ನಿರ್ವಿಘ್ನವಾಗಿ ನಡೆಸಿಕೊಡಬೇಕು ಎಂದು ಕೊರಗಜ್ಜ ದೈವದ ಹತ್ತಿರ ರಕ್ಷಿತ್ ಶೆಟ್ಟಿ ಪ್ರಾರ್ಥಿಸಿದ್ರು. ಈ ವೇಳೆ ದೈವ ಯಾವುದೇ ಒಳ್ಳೆ ಕಾರ್ಯ ಮಾಡಬೇಕಾದ್ರೆ ಅದಕ್ಕೆ ಕೊರಗಜ್ಜನ ಆಶೀರ್ವಾದ ಬೇಕೇ ಬೇಕು. ನೀನು ಯೋಜನೆ ಹಾಕಿಕೊಂಡ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ, ಯಾವುದೇ ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಪರಿಹಾರ ಕೊಡಲು ನಾನು ಸಿದ್ಧನಿದ್ದೇನೆ. ನಿನ್ನ ಹೆಸರನ್ನ ಕೆಡಿಸಲು ಕೆಲವು ವ್ಯಕ್ತಿಗಳು ಸಂಚನ್ನ ಮಾಡ್ತಾ ಇರುವುದು ನನ್ನ ಗಮನಕ್ಕೆ ಬಂದಿದೆ. ಜೊತೆಗೆ ಆ ದುಷ್ಟ ಶಕ್ತಿಗಳನ್ನ ನನ್ನ ಕಾಲಬುಡದಲ್ಲಿಟ್ಟು ನಿನ್ನ ಒಳ್ಳೆಯ ಕಾರ್ಯಗಳಿಗೆ ಸದಾ ನಿನ್ನ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಕೊರಗಜ್ಜ ನಟ ರಕ್ಷಿತ್ ಶೆಟ್ಟಿಗೆ ಅಭಯ ನೀಡಿದರು. ಇನ್ನು ಅಲೆವೂರು ಜೋಡು ರಸ್ತೆಯಲ್ಲಿ ನಡೆದಂತಹ 118ನೇ ನೇಮೋತ್ಸವದಲ್ಲಿ ಭಾಗವಹಿಸಿ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಪ್ರಸಾದ ಸ್ವೀಕರಿಸಿದ ರಕ್ಷಿತ್ ಶೆಟ್ಟಿ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.
ಒಂಜಿ ಮೂಲ ಪ್ರಸಾದ ಕೈ ನೀಡ್ತೀನಿ ಕಾರ್ಯ ಭಾಗ ಮತ್ತು ಆವೇರೆ ಉಪ್ಪು ಎನ್ನು ದಿನ ಐಕ್ ದಾಲ ಅಡೆ ತಡೆ ಬರನಿನಕ್ಕ ಬೆರಿಸಾಯ ಅದು ಪ್ರಾರ್ಥನೆ.
ಭಕ್ತಿ ರೀತಿ ಭಕ್ತಿಯ ಸಂಸಾರ ಅಂತ ಓಂಜಿ ಕಾರ್ಯ ಜಪ್ಪುಲ ಸ್ವಾಮಿ ಅಚ್ಚ ಅಂತ ಪ್ರಾರ್ಥನೆ. ಆ ಪ್ರಕಾರವಾಗಿ ನರಮಾನ್ಯ ಕಣ್ಣು ಮಸ್ತುಂಡು ಗೋಚರ ಉಂಟು ಎಲ್ಲ ಭಾಷೆ ಅರ್ಥ ಆಪುಂಡು. ನರಮಾನ್ಯ ಕಣ್ಣು ಮಸ್ತುಂಡು ಚಿಂತೆ ಮಲ್ಪೊಡ್ಚಿ ಭೂತುಂದಾಂಡ ಪರಿಹಾರ ಮಲ್ಪರ ಯಾನುಂಡ ಒಂಜಿದ ಗಂಧ ಐತ ಪಾಸದ ಗೋಚರ ದಾಯಕ್ಕೆನ್ನಗ ಮಲ್ಪುನ ವ್ಯಕ್ತಿ ನಾಲ್ಕು ಜನಕ್ಕೆ ಮನ್ನಣೆ ಅಂಚಿನ ನಾಲ್ಕು ಜನಕ್ಕೆ ನೆಟ್ಟು ಪುದರ್ ಕೇಳುವಂಚಿನ ವಿಚಾರ. ಆ ಪ್ರಕಾರ ಇಪ್ಪ ಪುದರ್ಗೆ ಅಪೋದ ಕನ್ನಡ ಬಂತ ಉದ್ದೇಶ ಪ್ರಕಾರವಾದ ಕೆಲವು ವ್ಯಕ್ತಿ ಮಾತ್ರ ತಿರುಗಾಡೊಂದು ಭೂತುಂದಾಂಡ ಈ ಮಣ್ಣು ಭಕ್ತಿ ಸಂಸಾರ ಹಾಳಾವರ ಹಾಳು ಮತ್ತೆ ಎಂಕಲ ಎಡ್ಡೆ ಮಾಡ್ತೇವ ನಿಗಲೆಗಳ ಎಂಕಲ. ಆ ಪ್ರಕಾರವಾದ ನಿಗಲೆ ಬತ್ತಿನ ಸರ್ವಾದಿ ಬಾಧಕತ್ತಿನ ಪರಿಹಾರ ಮಲ್ಪಾದ ನರಮಾನ್ಯ ಕಣ್ಣು ಎನ್ನ ಪಾದಗಳಿಗೆ ಒಂದು ಇದನ್ನು ಈ ಮಣ್ಣು ಪಿತಾಡ್ನಂತಿಗೆ ಎಡ್ಡೆ ಕಾರ್ಯ ಮಂತ್ರಂತಿಗೆ ಜಯಶಾಲಿ ಆದ.